ದೇಶದಲ್ಲಿ ಕೋಮುಗಲಭೆ ಸೃಷ್ಟಿಸಿ ಜನರನ್ನ ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಮಾಡೋಕೆ ಕುತಂತ್ರ ಮಾಡ್ತಿರುವುದನ್ನು ಖಂಡಿಸಿ ಆರ್‌ಎಸ್‌ಎಸ್ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಅಪರ ಜಿಲ್ಲಾಧಿಕಾರಿ ಮಂಜುನಾಥ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ದೇಶದ ಸಾಮಾಜಿಕ ಏಕತೆಯನ್ನು ಧರ್ಮದ ಆಧಾರದ ಮೇಲೆ ವಿಭಜಿಸಿ ಬ್ರಾಹ್ಮಣ್ಯವಾದಿ ಆಡಳಿತವನ್ನು ಮುಂದುವರಿಸೋಕೆ ಆರ್‌ಎಸ್‌ಎಸ್ ಹಾಗೂ ಅದರ ಅಂಗಸಂಸ್ಥೆಗಳು ಪ್ರಯತ್ನಿಸುತ್ತಿವೆ. ವಿವಿಧ ಪ್ರಬುದ್ಧ ಸಂಘಟನೆಗಳು ಹಾಗೂ ನಾಗರಿಕರು ಸರ್ಕಾರಕ್ಕೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮಹಾತ್ಮ ಗಾಂಧೀಜಿಯವರು ಎಚ್ಚರಿಸಿದ್ದ ಧರ್ಮದ ಹೆಸರಿನಲ್ಲಿ ಹಗೆ ಹುಟ್ಟಿಸುವ ಶಕ್ತಿಗಳು ಭಾರತದ ಆತ್ಮವನ್ನು ಕೊಲ್ಲುತ್ತವೆ ಎಂಬ ಮಾತುಗಳು ಇಂದಿನ ಸನ್ನಿವೇಶದಲ್ಲಿ ಸ್ಮರಿಸೋಕೆ ಕಾರಣವಾಗಿದೆ. ಇಂದಿನ ದಿನಗಳಲ್ಲಿ ಮನುವಾದಿ ಚಿಂತನೆಗಳು ಮರುಬೆರಳು ಹಿಡಿಯುತ್ತಿವೆ ಅಂತ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಅರಕಲಗೂಡು ದುಮ್ಮಿ ಕೃಷ್ಣಗೌಡ ಹೇಳಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಾಸನ ಜಿಲ್ಲಾ ಸಂಚಾಲಕರು ದುಮ್ಮಿ ಕೃಷ್ಣ. ಈ ದಿನ ಏನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಏನು ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸಿ ಜನರನ್ನು ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡಿ ಬ್ರಾಹ್ಮಣ್ಯ ಅಧಿಕಾರವನ್ನು ಒಂದು ನಿಖರವಾಗಿ ವಿಭಜಿಸಲು ಆರ್‌ಎಸ್‌ಎಸ್ ಕುತಂತ್ರವನ್ನು ಖಂಡಿಸಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳು ಕೊಡಬೇಕು ಅಂತ ರಾಜ್ಯ ಸಮಿತಿ ನಿರ್ದೇಶನ ಇತ್ತು. ಅದರ ಪ್ರಕಾರ ಏನು ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಅಜಾಗರೂಕತೆ ಮತ್ತು ಆರ್‌ಎಸ್‌ಎಸ್ ಅವರ ಒಂದು ಏನು ಅವರ ನಡತೆಗಳನ್ನು ನಾವು ಖಂಡಿಸ್ತೀವಿ ಮತ್ತು ಅದನ್ನು ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಾಸನ ಜಿಲ್ಲೆಯಿಂದ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಕೃಷ್ಣ ದುಮ್ಮಿ, ಜಿಲ್ಲಾ ಸಂಚಾಲಕರು. ಮೇಲ್ರಾಜ್ ಕಲ್ಲಳ್ಳಿ ಅವರು, ವೀರಭದ್ರ ಸಿದ್ದೇನಗರ ಅವರು, ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ಈರೇಶ್ ಹಿರಳ್ಳಿ ಅವರು, ರಾಜ್ಯ ಸಮಿತಿ ಸದಸ್ಯರಾದಂಥ ಮಲ್ಲೇಶ್ ಅಂಬುಗ ಅವರು, ಅದೇ ರೀತಿ ವೆಂಕಟೇಶ್ವರ ಅವರು, ನಮ್ಮ ದ್ಯಾವಪ್ಪ ಮಲ್ಲಿಗೋಳ ಅವರು, ಈಗ ಹಲವಾರು ನಮ್ಮ ಮುಖಂಡರುಗಳು, ಮಂಜಯ್ಯನವರು, ಈ ರೀತಿ ಚೆನ್ನಾಪುರ ನಮ್ಮ ಗಂಗಯ್ಯನವರು, ಚನ್ನರಾಯಪಟ್ಟಣ, ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳು, ಕೆಲವು ಮುಖ್ಯವಾದ ಮುಖಂಡರುಗಳು ಸೇರಿ ಬೈಲಹಳ್ಳಿ ಯೋಗೇಶ್, ಮಹಿಳಾ ಸಂಘದ ನಮ್ಮ ತಾಲೂಕು ಘಟಕದ ಕಮಲಮ್ಮನವರು ಎಲ್ಲರೂ ಸಹ ನಾವು ಇವತ್ತು ಮುಖ್ಯವಾಗಿ ಸೇರಿ ಸಾಂಕೇತಿಕವಾಗಿ ಒಂದು ಮನವಿಯನ್ನ ಸಲ್ಲಿಸಿದ್ದೀವಿ.
ಇದೇ ವೇಳೆ ಕರ್ನಾಟಕ ದಲಿತ ಸಮಿತಿ ರಾಜ್ಯ ಸಂಚಾಲಕ ಈರೇಶ್ ಹಿರೇಹಳ್ಳಿ, ಜಿಲ್ಲಾ ಸಂಘಟನಾ ಸಂಚಾಲಕ ಮೇಲ್ರಾಜು, ಮಹಿಳಾ ಒಕ್ಕೂಟದ ಕಮಲಮ್ಮ, ತಾಲೂಕು ಸಂಘಟನಾ ಸಂಚಾಲಕ ಶಿವಸ್ವಾಮಿ ಬೈಲಹಳ್ಳಿ, ಮಂಜಯ್ಯ ಯಾಚನಕುಪ್ಪೆ, ಸದಸ್ಯ ರವಿ ಮಾಗೋಡು ಇತರರು ಉಪಸ್ಥಿತರಿದ್ದರು.